ಎಲ್ರಿಗೂ ನಮಸ್ಕಾರ. ನವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ಎಲ್ರಿಗೂ ನವರಾತ್ರಿಯ ಶುಭಾಶಯಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನಾನು ಶುಭವನ್ನು ನುಡಿತಾ ಇದ್ದೇನೆ. ಈ ರೀತಿಯ ಪ್ರೋತ್ಸಾಹದ ಒಂದು ಕಾರ್ಯಕ್ರಮಗಳಿಂದಾಗೇ ಸಾಧನೆ ಮಾಡುವವರಿಗೆ ಸ್ಫೂರ್ತಿ ಸಿಗತ್ತೆ ಅನ್ನುವಂಥದ್ದನ್ನು ನಾವು ಮತ್ತೆ ಮತ್ತೆ ಕಂಡುಕೊಳ್ತಾ ಇರ್ತೀವಿ. ಯಾಕಂದರೆ ಜೀವನದಲ್ಲಿ ನಾವು ಯಾವುದೇ ಕೆಲಸವನ್ನು ಮಾಡೋದಕ್ಕೆ ಹೊರಟ್ರೂ ಕೂಡ ಅಲ್ಲಿ ಒಂದು ಸ್ಫೂರ್ತಿ ಅನ್ನೋದು ಸಿಕ್ಕಿದಾಗ ಮಾತ್ರ ಆ ಕೆಲಸವನ್ನು ನಮಗೆ ಮಾಡೋದಕ್ಕೆ ಇನ್ನಷ್ಟು ಎನರ್ಜಿ ಸಿಗತ್ತೆ ಅನ್ನೋದನ್ನು ನಾವು ಜೀವನದಲ್ಲಿ ಯಾವತ್ತೂ ಯೋಚನೆ ಮಾಡ್ತಾ ಇರ್ತೀವಿ. ಅದೇ ಥರ ಯಾರೋ ಏನೋ ಮಾಡಿದಾಗ ಅವರನ್ನು ರೆಕಗ್ನೈಸ್ ಮಾಡಿತ್ತು ಅಂತ ಅಂದ ತಕ್ಷಣ ಅಲ್ಲಿ ಅವರಿಗೆ ನಾಳೆ ಅವರು ಏನೋ ಒಂದು ಹೊಸತನ ಮಾಡೋದಕ್ಕೆ ಅವರಿಗೆ ಸ್ಫೂರ್ತಿ ಆಗೋದು ಒಂದೆಡೆ ಆದರೆ, ಉಳಿದವ್ರಿಗೂ ಕೂಡ ಅವರು ಮಾದರಿ ಆಗೋದಕ್ಕೂ ಕೂಡ ಕಾರಣ ಆಗತ್ತೆ. ಈ ರೀತಿ ಇಲ್ಲಿ ನಿಮ್ಮ ಈ ಊರಿನ ಸಾಧಕರನ್ನು ಗುರುತಿಸಿ ಅವರನ್ನು ಗೌರವಿಸ್ತಾ ಇರುವಂಥ ಈ ಒಂದು ಒಳ್ಳೆಯ ಕೆಲಸವನ್ನು ಏನು ಮಾಡ್ತಾ ಇದ್ದೀರಾ, ನಿಜವಾಗ್ಲೂ ಇದು ಶ್ಲಾಘನೀಯ. ಇದರ ಮೂಲಕ ಇನ್ನಷ್ಟು ಜನಕ್ಕೆ ಪ್ರೇರಣೆ ಆಗಲಿ ಅಂತ ನಾನು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.